ರನ್ನನಗರಿಯಲ್ಲಿ ಮೊಬೈಲ್ ಆಕ್ಸೆಸರೀಸ್ ಶಾಪ್ ಓಪನ್. ಎಲ್ಲ ತರಹದ ಮೊಬೈಲ್ ಬಿಡಿ ಭಾಗಗಳು ಲಭ್ಯ. ಮೊಬೈಲ್ ಕವರ್, ಚಾರ್ಜರ್, ಬ್ಯಾಟರಿಗಳ ಸಂಗ್ರಹ, ಏರ್ಫೋನ್, ಬ್ಲೂಟೂತ್, ಏರ್ಬಡ್ಸ್, ಸ್ಪೀಕರ್ಗಳು ಲಭ್ಯ. ಕೈಗೆಟುಕುವ ದರದಲ್ಲಿ ಮಾರಾಟ. ನಿಮಗಾಗಿ ಬಂದಿದೆ ನೂತನ ಮೊಬೈಲ್ ಆಕ್ಸೆಸರೀಸ್ ಮಳಿಗೆ. ರನ್ನನಗರಿ ಮುಧೋಳ ಜನರ ಸೇವೆಗೆಂದೇ ಆರಂಭವಾಗಿದೆ Sahana Mobile Accessories. ವರಸು ವಜ್ಜರಮಟ್ಟಿ ಮಾಲೀಕತ್ವದ ಈ ಶಾಪ್ Gadadannavr Circle ಬಳಿ ನೂತನವಾಗಿ ಶುಭಾರಂಭಗೊಂಡಿದೆ.
ನನ್ನ ಆತ್ಮೀಯ ಗೆಳೆಯನಾದಂಥ ಪರಶು ಅವರು ಇವತ್ತು ಸಹನಾ ಆಕ್ಸೆಸರೀಸ್ ಅಂತೇಳಿ ಹೊಸ ಆಕ್ಸೆಸರೀಸ್ ಅಂಗಡಿಯನ್ನು ಓಪನಿಂಗ್ ಮಾಡಿದ್ದಾರೆ. ಇದು Gadadannavr Circle ಬರ್ತಾ ಇದು. ಎಲ್ಲ ಗ್ರಾಹಕರು ಬಂದು ಇಲ್ಲಿ ಕಡಿಮೆ ರೇಟ್ನಾಗ ಸಿಗ್ತಾವು. ಇಲ್ಲಿ ಬ್ಯಾಟ್ರಿ ಆಗಲಿ, ಬ್ಯಾಕ್ ಕವರ್ ಆಗಲಿ, ಸಿಮ್ ಕಾರ್ಡ್ ಆಗಲಿ, ಇಲ್ಲಿ ಹೆಡ್ಫೋನ್ಸ್ ಆಗಲಿ, ಬರ್ಡ್ಸ್ ಆಗಲಿ, ಚಾರ್ಜರ್ ಆಗಲಿ, ಎನಿ ಒನ್ ಏನೇ ಆಕ್ಸೆಸರೀಸ್ ತೊಗೊಂಡ್ರು ದರದಲ್ಲಿ ಸಿಗ್ತೈತಿ. ಎಲ್ಲ ಗ್ರಾಹಕರು ಬಂದು ಇಲ್ಲಿ ತೆಗೆದುಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ.
ಇಲ್ಲಿ ಎಲ್ಲ ಕಂಪನಿಗಳ ಎಲ್ಲ ಮಾಡೆಲ್ಗಳ ಮೊಬೈಲ್ ಆಕ್ಸೆಸರೀಸ್ ಲಭ್ಯವಿದೆ. ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಬಿಡಿ ಭಾಗಗಳಾದ mobile cover, battery, charger, adapter ಜೊತೆಗೆ ಬ್ಲೂಟೂತ್, ವೈಫೈ ಸ್ಪೀಕರ್ಸ್ಗಳು ಮಾರಾಟಕ್ಕಿವೆ.
ಸಹನಾ ಅಂಗಡಿ ಮಾಲಕರಾಗಿರ್ತಕ್ಕಂಥ ಪರಸು ಅವರಿಗೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನಾವು ಗ್ರಾಹಕರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಇಲ್ಲಿ ಎಲ್ಲ ತರಹದ ಮೊಬೈಲ್ ಕವರ್ ಆಗಲಿ, ವೆರೈಟಿ ಮೊಬೈಲ್ನಲ್ಲಿ ಬರ್ತಕ್ಕಂಥ ಎಲ್ಲ ಸ್ಪೇರ್ ಪಾರ್ಟ್ಸ್ಗಳ ಬ್ಯಾಕ್ ಕವರ್ ಆಗಲಿ, ಮತ್ತೊಂದಾಗಲಿ, ಎಲ್ಲ ಬ್ಯಾಟ್ರಿ ಆಗಲಿ, ಸಿಮ್ ಕಾರ್ಡ್ ಆಗಲಿ ಎಲ್ಲ ಸಿಗ್ತಾವೆ. ಅವರು ರಿಯಾಯಿತಿ ದರದಲ್ಲಿ, ರೀಸನೇಬಲ್ ರೇಟಲ್ಲಿ ಕೊಡ್ತಾರೆ. ಅದನ್ನು ಬಂದು ಗ್ರಾಹಕರು ಅದರ ಸದುಪಯೋಗವನ್ನು ಪಡ್ಕೋಬೇಕು ಅಂತ ಹೇಳಿ ಅವರಲ್ಲಿ ಮನವಿ ಮಾಡ್ಕೋತೀನಿ.
ಯಾವುದೇ ತರಹದ ಸಮಸ್ಯೆ ಬಂದರೂ ಸರಿಪಡಿಸ್ತಾರೆ. ನಿಮ್ಮ ಮೊಬೈಲ್ಗಳ ಸಮಸ್ಯೆಗೆ ಇಲ್ಲಿ ಉತ್ತಮ ಪರಿಹಾರ ಸಿಗುತ್ತೆ. ಅದರಲ್ಲೂ ಹೆಚ್ಚಿನ ದರವಿಲ್ಲ, ಕೈಗೆಟುಕುವ ದರದಲ್ಲಿ ವಸ್ತುಗಳು ಸಿಗುತ್ತವೆ. ಕಾರಿನಲ್ಲಿ ಬಳಸುವ ಚಾರ್ಜರ್ ಪಾಯಿಂಟ್ಗಳು ಇಲ್ಲಿವೆ. ಗುಣಮಟ್ಟಕ್ಕೆ ಯಾವುದೇ ರಾಜಿ ಇಲ್ಲ. ರಿಪ್ಲೇಸ್ ಮಾಡಲು ಅವಕಾಶವಿದೆ. ಹೆಚ್ಚಿನ ಮಾಹಿತಿಗಾಗಿ 9995383561ಗೆ ಸಂಪರ್ಕಿಸಬಹುದು. Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.